ಮೈಸೂರು ಮತ್ತು ಚಾಮರಾಜನಗರ ಒಂದು ಮುಖ್ಯ ರಸ್ತೆ ಅಂತಂದ್ರೆ ನಂಜನಗೂಡು ಮಾರ್ಗವಾಗಿ ತೆರಳುವಂತಹ ಒಂದು ರಿಂಗ್ ರಸ್ತೆಯ ಒಂದು ಜಂಕ್ಷನ್ ಏನಿದೆ, ಇಲ್ಲಿ ಒಂದು ಫ್ಲೈಓವರ್ ಈಗ ನಿರ್ಮಾಣ ಆಗ್ತಾ ಇದೆ. ಸೊ ಯಾವ ರೀತಿಯಾಗಿ ಕಾಮಗಾರಿ ನಡೀತಾ ಇದೆ, ಇಲ್ಲಿ ಒಂದು ಸಂಪೂರ್ಣವಾದಂತಹ ಒಂದು ದೃಶ್ಯವನ್ನ ನಾನು ಇಲ್ಲಿ ತಿಳಿಸ್ತಾ ಹೋಗ್ತೇನೆ. ನೀವು ನೋಡ್ಬೋದಾಗಿದೆ, ಮೈಸೂರಿನ ಬಂಡಿಪಾಳ್ಯ APMC ಒಂದು ಮಾರುಕಟ್ಟೆ ಏನಿದೆ, ಆ ಒಂದು ಮಾರುಕಟ್ಟೆಯ ಮುಂಭಾಗ ಇರುವಂತಹ ರಸ್ತೆ ಅಂತಂದ್ರೆ ನಂಜನಗೂಡಿಗೆ ತೆರಳುವಂತಹ ಈ ಒಂದು ರಸ್ತೆಯಲ್ಲಿ ರಿಂಗ್ ರೋಡ್ ಏನ್ ಜಂಕ್ಷನ್ ಬರುತ್ತೆ, ಅಲ್ಲೊಂದು ಸಿಗ್ನಲ್ ಬರುತ್ತೆ, ಅಲ್ಲಿ ಹೆಚ್ಚಿನ ಅಪಘಾತಗಳು ಮತ್ತು ಟ್ರಾಫಿಕ್ ಸಮಸ್ಯೆ ಎದುರಾಗ್ತಿತ್ತು ಎನ್ನುವಂತಹ ನಿಟ್ಟಿನಲ್ಲಿ, ಯಾಕಂದ್ರೆ ಈ ರಸ್ತೆಯಲ್ಲಿ ಹೇಳಿ ಕೇಳಿ ಅಂತರ ರಾಜ್ಯಗಳಿಗೆ ತೆರಳುವಂತಹ ರಸ್ತೆ ಇದಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಹೆಚ್ಚು ವಾಹನಗಳು ದಿನದ 24 ಗಂಟೆಗಳಲ್ಲೂ ಕೂಡ ಹೆಚ್ಚಿನದಾಗಿ ಓಡಾಟ ಮಾಡೋದ್ರಿಂದ ಸಹಜವಾಗಿ ಎಲ್ಲೋ ಒಂದ್ ಕಡೆ ಟ್ರಾಫಿಕ್ ಕಿರಿಕಿರಿ ಆಗ್ಬೋದು ಅಥವಾ ಅಪಘಾತಗಳು ಸಂಭವಿಸ್ತಾ ಇತ್ತು. ಸೊ ಈ ನಿಟ್ಟಿನಲ್ಲಿ ಈಗಾಗಲೇ ಕೂಡ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇದೀಗ 1 ಕಿಲೋಮೀಟರ್ ಒಂದು ವ್ಯಾಪ್ತಿಯಲ್ಲಿ ಒಂದು ಫ್ಲೈ ಓವರ್ ಅನ್ನ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಕಾಮಗಾರಿಯನ್ನ ಪ್ರಾರಂಭ ಮಾಡಿರುವಂತದ್ದು. ಸುಮಾರು 18 ತಿಂಗಳುಗಳ ಕಾಲ ಈ ಒಂದು ಕಾಮಗಾರಿ ನಡೆಯೋದಕ್ಕೆ ಒಂದು ಎಲ್ಲ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಜೊತೆಗೆ ಈಗಾಗಲೇ ಈ ಕಾಮಗಾರಿಯನ್ನ ಪ್ರಾರಂಭಿಸಿ ಸುಮಾರು ಒಂದು 2ರಿಂದ 3 ತಿಂಗಳು ಆಗಿದೆ. ಸೊ ಕಾಮಗಾರಿ ನಡೀತಾ ಇದೆ. ಆದ್ರಿಂದ ಈ ಮಾರ್ಗವಾಗಿ ಚಲಿಸುವಂತಹ ಏನು ವಾಹನಗಳು ಈಗ ಬದಲಿ ಮಾರ್ಗದಲ್ಲಿ ಅಂದ್ರೆ ಪಕ್ಕದಲ್ಲೇ ಕೂಡ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಸೊ ಪ್ರತ್ಯೇಕವಾಗಿ ಎರಡು ಮಾರ್ಗಗಳಲ್ಲೂ ಕೂಡ ವಾಹನಗಳನ್ನ ಸಂಚಾರ ಮಾಡಲಿಕ್ಕೆ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇದೀಗ ಒಂದಷ್ಟು ಟ್ರಾಫಿಕ್ ಸಮಸ್ಯೆ ಈಗಲೂ ಸಹ ಎದುರಾಗ್ತಾ ಇದೆ. ಆದ್ರೆ ಫ್ಲೈಓವರ್ ಕಂಪ್ಲೀಟ್ ಆದಂತಹ ನಂತರವಾಗಿ ಯಾವುದೇ ಸಮಸ್ಯೆ ಇಲ್ಲಿ ಎದುರಾಗೋದಿಲ್ಲ. ಕಾರಣ ಏನಂತಂದ್ರೆ ಇಲ್ಲಿ ಒಂದು ಕಡೆ ಹೆಚ್ಚು ವಾಹನಗಳು ಈ ರಸ್ತೆಯಲ್ಲಿ ಓಡಾಟವನ್ನ ಮಾಡುತ್ತೆ. ಜೊತೆಗೆ ಇಲ್ಲಿ ರಿಂಗ್ ರಸ್ತೆಯು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಹೆಚ್ಚಿನ ದಟ್ಟಣೆ ಆಗ್ತದೆ ಎನ್ನುವಂತ ನಿಟ್ಟಿನಲ್ಲಿ ಈ ಒಂದು ಫ್ಲೈಓವರ್ ಅನ್ನ ನೇರವಾಗಿ ಅಂತಂದ್ರೆ APMC ಮಾರುಕಟ್ಟೆಯ ಮುಂಭಾಗದಿಂದ ಇನ್ನೂ ಮುಂದಕ್ಕೆ ಬರುತ್ತೆ, ಅಲ್ಲಿಂದ ಅಪ್ ಟು ರಿಂಗ್ ರಸ್ತೆಯ ಒಂದು ಸಿಗ್ನಲ್ ಏನಿದೆ, ಸಿಗ್ನಲ್ ವೃತ್ತ ಏನಿದೆ, ವೃತ್ತದ ಸ್ವಲ್ಪ ಮುಂಭಾಗಕ್ಕೆ ಅಂತಂದ್ರೆ ಸುಮಾರು 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಒಂದು ಫ್ಲೈ ಓವರ್ ಅನ್ನ ಕೂಡ ನಿರ್ಮಾಣ ಮಾಡಲಾಗ್ತಾ ಇದೆ. ಸೊ ಈಗಾಗಲೇ ತ್ವರಿತಗತಿಯಲ್ಲಿ ಕೂಡ ಕಾಮಗಾರಿ ನಡೆಯುತ್ತೆ. 3 ತಿಂಗಳು ಕಳೆದಿದೆ, ಇನ್ನು ಕೂಡ ಬಹುಶಃ ಇನ್ನು 1 ವರ್ಷದ ನಂತರವಾಗಿ ಈ ಒಂದು ಫ್ಲೈಓವರ್ ಉದ್ಘಾಟನೆ ಆಗಲಿದೆ. ಸೊ ಅಲ್ಲಿ ತನಕವೂ ಸಹ ಇಲ್ಲಿ ಈ ರಸ್ತೆಯಲ್ಲಿ ವಾಹನ ಒಂದು ಏನು ಎರಡು ಕಡೆ ಸಂಚಾರ ಮಾಡುವಂತ ವಾಹನ ಸವಾರರು ಒಂದು ನಿಧಾನಗತಿಯಲ್ಲಿ ಕಾಮಗಾರಿ ನಡೀತಾ ಇರುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ರಸ್ತೆಯಲ್ಲಿ ಓಡಾಡಬೇಕಾಗುತ್ತೆ. ಸೊ ಒಂದಷ್ಟು ಟ್ರಾಫಿಕ್ ಸಮಸ್ಯೆ ಕೂಡ ಎದುರಾಗ್ಬೋದು, ಯಾಕಂದ್ರೆ ಕಾಮಗಾರಿ ನಡೀತಾ ಇರುವಂತಹ ಉದ್ದೇಶದಿಂದ. ಸದ್ಯ ಒಂದಂತೂ ನಿಜ, ಈಗಾಗಲೇ ಕೂಡ ಮೈಸೂರು ಬೆಂಗಳೂರು ಮುಖ್ಯ ರಸ್ತೆಯಲ್ಲಿ ಅಂತಂದ್ರೆ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ವೃತ್ತ ಏನಿತ್ತು ಆ ಒಂದು ಮಾರ್ಗದಲ್ಲೂ ಸಹ ಒಂದು ಫ್ಲೈಓವರ್ನ ನಿರ್ಮಾಣ ಮಾಡಬೇಕು ಎನ್ನುವಂತಹ ಪ್ರಸ್ತಾವನೆ ಕೂಡ ಇತ್ತು. ಸೊ ಇದ್ರ ಜೊತೆಗೆ ಈಗ ಮೈಸೂರಿನಲ್ಲಿ ಇಲ್ಲೊಂದು ಕೂಡ ಫ್ಲೈಓವರ್ ನಿರ್ಮಾಣ ಆಗ್ತಾ ಇದೆ. ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ 1 ಕಿಲೋಮೀಟರ್ನಷ್ಟು ಫ್ಲೈಓವರ್ ನಿರ್ಮಾಣ ಆಗ್ತಾ ಇದೆ. ಸೊ ಹೀಗಾಗಿ ಮುಂದೆ ಇನ್ನು ಒಂದು ವರ್ಷದ ಬಳಿಕವಾಗಿ ಊಟಿಗೆ ತೆರಳುವಂಥದ್ದಾಗಿರ್ಬೋದು, ತಮಿಳುನಾಡು ಅಥವಾ ಚಾಮರಾಜನಗರ, ಗುಂಡ್ಲುಪೇಟೆ, ನಂಜನಗೂಡು ಈ ಮಾರ್ಗವಾಗಿ ಸಂಚರಿಸುವಂತಹ ವಾಹನ ಸವಾರರು ನೇರವಾಗಿ ಫ್ಲೈ ಓವರ್ ಮೇಲೆ ಕೂಡ ಸಂಚಾರವನ್ನು ಕೂಡ ಮಾಡಬಹುದಾಗಿದೆ. ಸೊ ಒಟ್ಟಾರೆಯಾಗಿ ಹೇಳೋದಂತೆ ಈಗಾಗಲೇ ಕೂಡ ಈ ಒಂದು ಫ್ಲೈ ಓವರ್ ನಿರ್ಮಾಣ ಕಾರ್ಯ ತ್ವರಿತಗತಿಯಲ್ಲಿ ಕೂಡ ಸಾಗ್ತಾ ಇದೆ. ಆದ್ರೆ ಒಂದಷ್ಟು ಎರಡು ಕಡೆಗಳಲ್ಲೂ ಕೂಡ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ, ಅಥವಾ ಮಳೆ ಬಂದಂತ ಸಂದರ್ಭದಲ್ಲಿ ನೀರು ನಿಂತ್ಕೊಳ್ಳುವಂಥದ್ದಾಗಿರ್ಬೋದು. ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೂಡ ಈ ಭಾಗದಲ್ಲಿ ಓಡಾಡುವಂತ ವಾಹನ ಸವಾರರು ಕೂಡ ಎದುರಿಸಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಪ್ರಶಾಂತ್ ಎನ್ ಮಲ್ಲಿಕ್, Andolana, Mysuru.